ಈ ಪರಿಕಲ್ಪನೆಗಳಿಗೆ ಸಂಬಂಧಪಟ್ಟಂತಹ ತಪ್ಪು ಕಲ್ಪನೆಗಳನ್ನು ನೋಡೋಣ. ತಪ್ಪು ಕಲ್ಪನೆ ಒಂದು, ಶಂಕು ಒಂದು ಬಹುಮುಖಿ ಘನಾಕೃತಿ ಆಗಿದೆ. ಇದರ ಸರಿಯಾದ ಅರ್ಥ ಶಂಕು ಬಹುಮುಖಿ ಘನಾಕೃತಿ ಆಗಿಲ್ಲ. ಕಾರಣ ಏನಂತಂದರೆ ಬಹುಮುಖಿ ಘನಾಕೃತಿಯಲ್ಲಿ ಎಲ್ಲ ಮುಖಗಳೇನಾಗಿರುತ್ತೆ? ಸಮತಲದಲ್ಲಿ ಇರುತ್ತೆ. ಹಾಗೆ ಇಲ್ಲಿ ನೋಡೋದಾದರೆ ನನ್ನ ಹತ್ರ ಏನಿದೆ? ಚೌಕಘನ ಇದೆ. ಇದು ಒಂದು ಬಹುಮುಖಿ ಘನಾಕೃತಿಯಾಗಿದೆ. ಸೊ ಇಲ್ಲಿ ಎಲ್ಲ ಮುಖಗಳೇನಾಗಿದೆ? ಸಮತಲದಲ್ಲಿದೆ. ಆದರೆ ಶಂಕುವನ್ನು ನೋಡೋದಾದರೆ ಇಲ್ಲೇನಿದೆ? ಒಂದು ಮುಖ ವೃತ್ತಾಕಾರದಲ್ಲಿದೆ, ಇನ್ನೊಂದು ಮುಖ ಏನಾಗಿದೆ? ವಕ್ರವಾಗಿದೆ. ಇದು ಯಾವುದೇ ಥರದಲ್ಲಿ ಸಮತಲದಲ್ಲಿ ಇಲ್ಲ. ಹಾಗಾಗಿ ಶಂಕು ಅನ್ನೋದು ಬಹುಮುಖಿ ಘನಾಕೃತಿ ಆಗಲ್ಲ. ತಪ್ಪು ಕಲ್ಪನೆ ಎರಡು, ಚೌಕಘನವು ಆಯತಘನವಲ್ಲ. ಸೊ ಇದೊಂದು ತಪ್ಪು ಕಲ್ಪನೆಯಾಗಿದೆ. ಅದನ್ನು ಉದಾಹರಣೆ ಮೂಲಕ ನೋಡೋದಾದರೆ ನಾನೇನು ಮಾಡ್ತೀನಿ, ಒಂದು ಚೌಕಘನ ಮತ್ತು ಒಂದು ಆಯತಘನವನ್ನು ತೆಗೆದುಕೊಳ್ತೇನೆ. ಇಲ್ಲಿ ಎರಡು ಲಕ್ಷಣಗಳನ್ನ ನಾವು ನೋಡೋದಾದರೆ ಈ ಚೌಕಘನದ ಲಕ್ಷಣಗಳೇನಿದೆ ಈ ಆಯತಘನದ ಲಕ್ಷಣಗಳಿಗೆ ಸಮನಾಗಿದೆ. ಸೊ ಹಾಗಾಗಿ ಚೌಕಘನವು ಏನಾಗುತ್ತೆ? ಆಯತಘನ ಆಗುತ್ತೆ. ತಪ್ಪು ಕಲ್ಪನೆ ಮೂರು, ಶಂಕು ಒಂದು ಪಿರಮಿಡ್. ಇದು ತಪ್ಪು ಕಲ್ಪನೆ ಆಗಿದೆ. ಇದರ ಸರಿಯಾದ ಅರ್ಥವನ್ನು ನಾವು ನೋಡೋದಾದರೆ ಉದಾಹರಣೆ ಮೂಲಕ ನೋಡ್ಬಿಡೋಣ. ಶಂಕು ಮತ್ತು ಪಿರಮಿಡ್ ಎರಡೂ ಆಕೃತಿಗಳನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಶಂಕು ಮತ್ತು ಪಿರಮಿಡ್ನ ಹೋಲಿಕೆ ಮಾಡಿದಾಗ ಇದರ ಸರ್ಫೇಸ್ ಏನಿದೆ ಅಂದರೆ ಇದರ ಮೇಲ್ಮೈ ಏನಾಗಿದೆ? ವಕ್ರವಾಗಿದೆ. ಆದರೆ ಈ ಪಿರಮಿಡ್ನ ಮೇಲ್ಮೈ ಏನಾಗಿದೆ? ತ್ರಿಭುಜ ಆಕಾರದಲ್ಲಿದೆ. ಹಾಗಾಗಿ ಇದರ ಲಕ್ಷಣವೇ ಬೇರೆ, ಇದರ ಗುಣಲಕ್ಷಣವೇ ಬೇರೆ. ಹಾಗಾಗಿ ಇವೆರಡು ಒಂದೇ ಆಗಲ್ಲ. ತಪ್ಪು ಕಲ್ಪನೆ ನಾಲ್ಕು, ಸಿಲಿಂಡರ್ ಎನ್ನುವುದು ಒಂದು ಪಟ್ಟಕವಾಗಿದೆ. ಸೊ ಇದು ತಪ್ಪು ಕಲ್ಪನೆ ಆಗಿದೆ. ಇದನ್ನು ಸರಿಯಾಗಿ ನಾವು ವಿವರಿಸಿ ನೋಡೋದಾದರೆ ಉದಾಹರಣೆ ಮೂಲಕ ನೋಡೋಣ. ಇಲ್ಲಿ ಸಿಲಿಂಡರ್ ಇದೆ ಮತ್ತು ಇಲ್ಲಿ ಪಟ್ಟಕವಿದೆ. ಸೊ ಇವೆರಡು ನಾವು ಗಮನಿಸಿದಾಗ ಸಿಲಿಂಡರ್ನ ಮೇಲ್ಮೈ ಏನಾಗಿರುತ್ತೆ? ವಕ್ರವಾಗಿರುತ್ತೆ. ಆದರೆ ಈ ಪಟ್ಟಕ ಏನಿದೆ ಇದರ ಮೇಲ್ಮೈ ಏನಿಂದ ಕೂಡಿದೆ? ಆಕೃತಿಗಳಿಂದ ಕೂಡಿದೆ. ಇಲ್ಲಿ ಸಮಾಂತರ ಚತುರ್ಭುಜಗಳಿದೆ. ಸೊ ಇಲ್ಲಿ ತ್ರಿಭುಜ ಇದೆ. ಸೊ ಹಾಗಾಗಿ ಇವೆರಡರ ಗುಣಲಕ್ಷಣಗಳು ಬೇರೆ ಬೇರೆ ಇರುವುದರಿಂದ ಸಿಲಿಂಡರ್ ಏನಾಗಲ್ಲ, ಪಟ್ಟಕ ಆಗೋದಿಲ್ಲ. ತಪ್ಪು ಕಲ್ಪನೆ ಐದು, ನಾವು ಏಕಮಾನಗಳಾದ ಸುತ್ತಳತೆ, ವಿಸ್ತೀರ್ಣ ಹಾಗೂ ಘನಫಲವನ್ನು ಸೆಂಟಿಮೀಟರ್ನಲ್ಲಿ ಅಥವಾ ಮೀಟರ್ನಲ್ಲಿ ಬರೆಯುವುದು. ಇದು ಒಂದು ತಪ್ಪು ಕಲ್ಪನೆ ಆಗಿದೆ. ಆದರೆ ಇದರ ಸರಿಯಾದ ಅರ್ಥ ಏನು? ನಾವು ಸುತ್ತಳತೆಯನ್ನು ಅಂದರೆ ಒಂದು ಆಯಾಮದ ಆಕೃತಿಯನ್ನು ನಾವು ಸೆಂಟಿಮೀಟರ್ ಅಥವಾ ಮೀಟರ್ನಲ್ಲಿ ಬರಿತೇವೆ. ಹಾಗೆ ವಿಸ್ತೀರ್ಣ ಅಂದರೆ ಎರಡು ಆಯಾಮದ ಆಕೃತಿಗಳನ್ನ ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಮೀಟರ್ ಸ್ಕ್ವೇರ್ನಲ್ಲಿ ಬರಿತೇವೆ. ಹಾಗೆ ಘನಫಲ ಏನಿದೆ ಅಂದರೆ ಮೂರು ಆಯಾಮದ ಆಕೃತಿ, ಇದನ್ನು ನಾವು ಸೆಂಟಿಮೀಟರ್ ಕ್ಯೂಬ್ ಅಥವಾ ಮೀಟರ್ ಕ್ಯೂಬ್ನಲ್ಲಿ ಪ್ರತಿನಿಧಿಸಬೇಕು. ಇವುಗಳು ಇದರ ಸರಿಯಾದ ಏಕಮಾನಗಳ ಆಗಿರುತ್ತವೆ.